ನಮಸ್ಕಾರ, ನಾನು ಡಾಕ್ಟರ್ Swarna. ಒಂದೊಂದ್ಸತಿ ನಮ್ಮ ಕಣ್ಣಲ್ಲಿ ಧೂಳು ಬಿದ್ದಾಗ ನಾವೇನು ಮಾಡಬೇಕು, ಏನು ಮಾಡಬಾರ್ದು? ಧೂಳು ಬಿದ್ದ ತಕ್ಷಣ ಸಹಜವಾಗಿ ಎಲ್ಲರೂ ಏನು ಮಾಡ್ತೀವಿ, ತೊಗೊಂಡು ಕಣ್ಣನ್ನು ಚೆನ್ನಾಗಿ ಉಜ್ಬಿಡೋದು. ಅದನ್ನು ಖಂಡಿತ ಮಾಡಬಾರ್ದು. ನಾವು ಉಜ್ಜಿದಷ್ಟು ಕಣ್ಣು ಒಳಗಡೆ ಇನ್ನೂ ಜಾಸ್ತಿ ಗಾಯ ಆಗುತ್ತೆ. ಆ ಒಂದೊಂದ್ಸತಿ ಆ ಪದಾರ್ಥ ಹೊರಭಾಗದಲ್ಲಿರೋದು ಉಜ್ಜಿದಾಗ ಅದು ಒಳಗಡೆ ಹೋಗಿ ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಸೊ ಏನು ಮಾಡಿ, ತಕ್ಷಣ ಚೆನ್ನಾಗಿ ನೀರು ಹಾಕೋಬೇಕು. ಜೋರಾಗಿ ನೀರು ಪಟ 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 ನೀರು ಹಾಕ್ಕೊಂಡು ಅದೇನಾರು ಹೊರಗಡೆ ಭಾಗದಲ್ಲಿದ್ದರೆ ಅವಾಗ ಅದು ಹೊರಗಡೆ ಬರುತ್ತೆ. ಕೆಲವೊಂದ್ಸತಿ ಏನು ಮಾಡ್ತಾರೆ ಜನ, ಅದಕ್ಕೆ ಯಾರೋ ಏನೋ ಎದೆ ಹಾಲು ಹಾಕ್ತಾರೆ, ಇಲ್ಲ ಹರಳೆಣ್ಣೆ ಹಾಕ್ತಾರೆ, ಕೊಬ್ಬರಿ ಎಣ್ಣೆ ಹಾಕ್ತಾರೆ. ಅದನ್ನೆಲ್ಲ ಖಂಡಿತ ಹಾಕಬೇಡಿ. ಅದು ಹಾಕಿದಷ್ಟು ಅದು ಬಿದ್ದಿರೋ ಧೂಳಿಗಿಂತ ಜಾಸ್ತಿ ನೀವು ಹಾಕಿದ್ರಿಂದ ಇನ್ನೂ ಜಾಸ್ತಿ ಇನ್ಫೆಕ್ಷನ್ ಆಗುತ್ತೆ, ಕಣ್ಣು ಕೆಂಪಾಗುತ್ತೆ, ಇನ್ನೂ ಕಣ್ಣಲ್ಲಿ ಬೇರೆ ತೊಂದರೆ ಆಗುತ್ತೆ. ಸೊ ಅದೆಲ್ಲ ಖಂಡಿತ ಮಾಡಬೇಡಿ. ಬರೀ ನೀರಲ್ಲಿ ಚೆನ್ನಾಗಿ ಹಾಕಿ ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ ಸ್ವಲ್ಪ ನೀವು ಕನ್ನಡಿಯಲ್ಲಿ ಹೋಗಿ ಅಥವಾ ಮನೇಲಿ ಬೇರೆ ಯಾರನ್ನಾರು ಟಾರ್ಚ್ ಹಾಕ್ಬಿಟ್ಟು ಕಣ್ಣು ಬಿಟ್ಬಿಟ್ಟು ನೋಡಿ, ನಿಮಗೆ ಎಲ್ಲಾರ ಪದಾರ್ಥ ಕಾಣಿಸ್ತಾ ಇದೆಯಾ, ಧೂಳು ಏನಾರ ಅಂಟಿರೋದು ಕಾಣಿಸ್ತಾ ಇದೆಯಾ ಅನ್ನೋದನ್ನು ನೋಡಿ. ಏನು ಕಾಣಿಸ್ತಿಲ್ಲ ಅಂತಂದರೆ, ಬರೀ ಕೆಂಪು ಒಂದು ಸ್ವಲ್ಪ ಇತ್ತು ಅಂತಂದರೆ ನೀವು ಮನೇಲೇನೆ ಆರ್ಟಿಫಿಷಿಯಲ್ ಟಿಯರ್ ಡ್ರಾಪ್ಸ್ ಹಾಕೋಬೋದು. ಅದು ಹಾಕ್ಕೊಂಡ್ರೂ ಕಮ್ಮಿ ಆಗ್ತಾ ಇಲ್ಲ, ಸತತವಾಗಿ ಕಣ್ಣೀರಲ್ಲಿ ನೀರು ಬರ್ತಾನೇ ಇದೆ, ಕಣ್ಣು ಫುಲ್ ಕೆಂಪಾಗ್ತಾ ಇದೆ, ಕಣ್ಣು ಒಳಭಾಗದಲ್ಲಿ ಏನೋ ಇದೆ ಅಂತ ಅನ್ನಿಸ್ತಾ ಇದೆ, ಕಣ್ಣು ಮಿಟಕ್ಸಿದಾಗ ಏನೋ ಚ ತರ್ಚ್ದಂಗೆ ಆಗ್ತಾ ಇದೆ ಅಂತಂದರೆ ಕರಿಗುಡ್ಡೆ ಮೇಲೆ ಅಂಟಿರುತ್ತೆ ಒಂದೊಂದ್ಸತಿ, ಇಲ್ಲ ಕಣ್ಣಿನ ಗುಡ್ಡೆ ಮತ್ತು ರೆಪ್ಪೆ ಮಧ್ಯ ಒಳಭಾಗದಲ್ಲಿ ಅಂಟಿರುತ್ತೆ. ಅದು ನಾವು ಎಷ್ಟೇ ತೊಳೆದ್ರೂ ಮನೆಯಲ್ಲಿ ಹೊರಗಡೆ ಬರೋದಿಲ್ಲ. ನೀವು ಅದಕ್ಕೆ ಡಾಕ್ಟರ್ ಹತ್ರ ಹೋಗಲೇಬೇಕು. ನಾವು ನಿಮಗೆ ಅನಸ್ತೀಶಿಯಾ ಡ್ರಾಪ್ಸ್ ಹಾಕಿ ಅದನ್ನು ನಿಧಾನವಾಗಿ ತೆಗಿತೀವಿ. ಅದು ಅಂಟಿರೋದ ಕಡೆ ಒಂದು ಸ್ವಲ್ಪ ಗಾಯ ಆಗಿರುತ್ತೆ, ಅದಕ್ಕೆ ಡ್ರಾಪ್ಸು ಆಯಿಂಟ್ಮೆಂಟು ಎಲ್ಲ ಕೊಟ್ಟ ಮೇಲೆ ಅದು ಸರಿ ಹೋಗುತ್ತೆ. ಸೊ ನೆಕ್ಸ್ಟ್ ಟೈಮ್ ಏನಾರ ಬಿದ್ದಾಗ ಹುಷಾರಾಗಿರಿ.